ಬೆಳಗ್ಗೆಯಿಂದಲೂ ಸಹ ಅನನ್ಯ ಭಟ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನೀವು ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ನೋಡಿದ್ದೀರಾ. ಈಗ ಮುಂದುವರೆದ ಭಾಗ, ಅದಕ್ಕೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ಸಹ ಪ್ರತಿಕ್ರಿಯೆ ಕೊಡ್ತಾ ಹೋಗಿದ್ದಾರೆ. ಒಂದು ಫೋಟೋ, ಎರಡು ಹೆಸರು, suvarna news ಬೇಟೆ. suvarna news ಮಾಡಿರುವಂತಹ ವರದಿ ಈಗ ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದೆ. ಅನನ್ಯ ಭಟ್ ಯಾರು ಅನ್ನೋದರ ಬಗ್ಗೆ suvarna news ಬೇಟೆಗಿಳಿದಿದೆ. ಮೊದಲ ಬಾರಿಗೆ ಕ್ಯಾಮ್ರಾ ಮುಂದೆ ಸುಜಾತಾ ಭಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Asianet Suvarna News ಕಂಡು ಸುಜಾತಾ ಭಟ್ ದಿಗಿಲುಗೊಂಡ್ರು. suvarna news ನನಗೆ ಬೇಡವೇ ಬೇಡ ಅಂತ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸುವರ್ಣ ನ್ಯೂಸ್ಗೆ ಮಾತಾಡಲ್ಲ ಅಂತ ಆಕ್ಷೇಪ ಹೊರ ಹಾಕಿದ್ದಾರೆ. ನಾನು ನೀಡಿದ್ದ ದೂರು ಕಾಲ್ಪನಿಕ ಅಲ್ಲ ಅಂತ ಮತ್ತೆ ಸುಜಾತಾ ಭಟ್ ಹೇಳ್ತಿದ್ದಾರೆ. ಈಗಲೂ ಅನನ್ಯ ಭಟ್ ನನ್ನ ಮಗಳೇ ಅಂತ ಸುಜಾತಾ ಭಟ್ ವಾದ ಮಾಡ್ತಿದ್ದಾರೆ. ರಂಗಪ್ರಸಾದ್ ಸೊಸೆಗೂ ನನಗೂ ಸಂಬಂಧ ಇಲ್ಲ, ರಂಗಪ್ರಸಾದ್ ಬಂದಿರೋದು ನನ್ನ ಮನೆಗೆ, ನಾನು ರಂಗಪ್ರಸಾದ್ ಮನೆಗೆ ಹೋಗಿಲ್ಲ ಅಂತ ಸುಜಾತಾ ಭಟ್ ಹೇಳ್ತಿದ್ದಾರೆ. ರಂಗಪ್ರಸಾದ್ ಮನೆಯನ್ನ ನಾನ್ ಮಾರಾಟ ಮಾಡಿಲ್ಲ, ಮನೆ ಮಾರಿದ್ದ ದುಡ್ಡಲ್ಲಿ ನನಗೆ ಒಂದು ರೂಪಾಯಿ ಸಹ ಬಂದಿಲ್ಲ, ರಂಗಪ್ರಸಾದ್ ಜೊತೆ ವಸಂತಿ ಇರ್ಲಿಲ್ಲ ಅಂತ ಸುಜಾತಾ ಭಟ್ ಹೇಳ್ತಾ ಇದ್ದಾರೆ. ಸುಜಾತಾ ಭಟ್ ತೋರಿಸಿದಂತಹ ಫೋಟೋ ಅನನ್ಯ ಭಟ್ದಲ್ಲ, ವಸಂತಿದು ಅನ್ನುವಂತಹ ವಿಚಾರವನ್ನ ಕಂಪ್ಲೀಟ್ ಆಗಿ Asianet Suvarna News ದಾಖಲೆ ಸಮೇತ ಮುಂದಿಟ್ಟಿತ್ತು. ಈಗ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸುಜಾತಾ ಭಟ್.
ಯಾವ ಮಾಧ್ಯಮದಲ್ಲಿ ಬಂದಿದೆ?
ನಿಮ್ಗೆ ಯಾರು ಬೇಕು ಹೇಳಿ, ಎಲ್ಲರೂ ಇದ್ದೀವಿ.
ಸುವರ್ಣ ಬೇಡವೇ ಬೇಡ, ಬೇಡವೇ ಬೇಡ ನನಗೆ.
ಯಾಕೆ ಬೇಡ? ನೀವು ಎದ್ದು ಎದ್ದಿರುವ ಪ್ರಶ್ನೆಗಳಿಗೆ ನೀವೇ ಉತ್ತರ ಕೊಡಬೇಕು.
ನನ್ನ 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 ನನಗೆ ಬೇಡವೇ ಬೇಡ, ನನ್ನನ್ನು ಬೇಡವೇ ಬೇಡ.
ನಿಮ್ಮ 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 ವಿಚಾರ ನಿಮ್ಮ ವಿಚಾರದಲ್ಲಿ ಎದ್ದಿರುವ ಪ್ರಶ್ನೆಗಳಿಗೆ ನೀವೇ ಉತ್ತರ ಕೊಡಬೇಕು. ಈಗ ನೀವು ಒಂದು ಕಂಪ್ಲೇಂಟನ್ನು ಕೊಡ್ತೀರಿ ಅನ್ನುವುದಾದರೆ
ನಾನು ಯಾರಿಗೂ ಕಂಪ್ಲೇಂಟ್ ಕೊಡಲಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಏ ಅದನ್ನೇ ಜುಲೈ ಜುಲೈ ಏಳನೇ ತಾರೀಕು ದಕ್ಷಿಣ ಕನ್ನಡದ ಎಸ್ ಪಿ ಅವರಿಗೆ ಅಡ್ರೆಸ್ ಮಾಡಿ ನೀವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ನಾನು ಯಾರಿಗೂ ಅಡ್ರೆಸ್ ಮಾಡಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹೌದು. ಕಂಪ್ಲೇಂಟ್ ಹೇಳಿದರೆ ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಡಿ ಎನ್ ಎ ಮ್ಯಾಚ್ ಮಾಡಿ ಕೊಡಿ ಅಂತ ಹೇಳಿ ಅದು ಅನಾಮಧೇಯ ವ್ಯಕ್ತಿ ಬಂದಿದ್ದಾನೆ.
ಆದರೆ ಈಗ ಇರುವ N S I T investigation ನಾವು ತೆಗೆದ ಇನ್ಫಾರ್ಮೇಷನ್ಸಲ್ಲಿ ನೀವು ಕೊಟ್ಟಿರೋ ಕಂಪ್ಲೇಂಟೇ ಕಾಲ್ಪನಿಕ, ಅದರಲ್ಲಿ ಸು ಸತ್ಯನೇ ಇಲ್ಲ ಅನ್ನುವಂಥದ್ದು.
ಇಲ್ಲ, ಕಾಲ್ಪನಿಕ ಯಾವುದೂ ಇಲ್ಲ.
ಆದರೆ ನೀವು ಅನನ್ಯ ಭಟ್ ಇದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಿದೆ?
ಅನನ್ಯ ಭಟ್ಟು ನನ್ನ ಸತ್ತು ಹೋಗಿದ್ದಾಳೆ.
ಸತ್ತು ಅವರು ಹುಟ್ಟಿದ್ದರು ಎನ್ನುವುದಕ್ಕೆ ನಿಮ್ಮ ಬಳಿ ಏನು ಸಾಕ್ಷಿಗಳಿದೆ?
ನಾನು
ನೀವು ಬಿಟ್ಟ ಒಂದು ಫೋಟೋ ಏನಿದೆ ಅದು ವಾಸ ವಸಂತಿ ವಸಂತಿ ಅನ್ನುವಂಥದ್ದನ್ನ ಅವರ ಫ್ಯಾಮಿಲಿ ಅವರು ಕ್ಲೈಮ್ ಮಾಡ್ತಾರೆ.
ಅದು ನನ್ನ ಮಗಳದ್ದೇ, ಅದು ನನ್ನ ಮಗಳದ್ದೇ. ಅವರ ಫ್ಯಾಮಿಲಿಯವ್ರು ಯಾರಾದರೂ ಕ್ಲೈಮ್ ಮಾಡಲಿ, ಅವರಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ರಂಗ
ರಂಗಪ್ರಸಾದ್ ಅವರ ಮಿ ಅವರ ಸೊಸೆನೂ ನನಗೆ ಸಂಬಂಧ ಇಲ್ಲ. ಅವ್ರ ಸೊಸೆ ಯಾರು ಅಂತ ನನಗೆ ಗೊತ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವರು ಯಾರು ಅಂತಲೂ ನನಗೂ ಗೊತ್ತಿಲ್ಲ. ರಂಗಪ್ರಸಾದ್ ಬಂದಿರೋದು ನನ್ನ ಮನೆಗೆ, ನಾನು ಅವರ ಮನೆಗೆ ಹೋಗಲಿಲ್ಲ.
ನೀವು ಅವರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಆಗ ಶ್ರೀವತ್ಸ ಇದ್ರು, ಜೊತೆಗೆ ವಾಸಂತಿ ಇದ್ರು.
ಹಾಂ, ಅವರ ಮನೆಗೆ ನಾನು ವಸಂತಿ ಇರಲಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ವಾಸಂತಿ ಇರಲಿಲ್ಲ, ರಂಗಪ್ರಸಾದ್ ಜೊತೆಗೆ ವಾಸಂತಿ ಇರಲಿಲ್ಲ. ನಾನು ಹೋದ ಮನೆಗೆ ಅವರ ಜೊತೆಗೆ ಹೋದವಾಗ ವಾಸಂತಿ ಇರಲಿಲ್ಲ.
ರಂಗಪ್ರಸಾದ್ ಅವರು ಕೆಂಗೇರಿಯ ಉಪನಗರದಲ್ಲಿ ಅವರ ಸ್ವಂತದೊಂದು ಮನೆಯನ್ನು ಮಾಡ್ಕೊಂಡಿದ್ರು.
ರಂಗಪ್ರ ಹಾ ಹೌದು ಹೌದು, ನಾನು ಆರಂಭದಲ್ಲಿ ಅವ್ರ ಮನೆಗೆ ಹೋಗಲಿಲ್ಲ.
ನೀವು ಅಲ್ಲಿ ಸ್ವಲ್ಪ ದಿನ ಇದ್ರಿ ಅನ್ನುವಂಥದ್ದನ್ನ ಅಕ್ಕಪಕ್ಕದವ್ರು ಹೇಳ್ತಾರೆ. ನೀವು ಅವರ ಮನೆಗೆ ಹೋಗಿದ್ದು ಆರಂಭದಲ್ಲಿ.
ಅವರ ಮಗನ ಹೆಂಡತಿ ಯಾರು ವಾಸಂತಿ ಅಂತ ಹೇಳಿದ್ರಲ್ವಾ, ಅವರು ಸತ್ತು ಹೋಗಿದ್ದಾರೆ ಅಂತ ಹೇಳಿ ರಾತ್ರಿ ರಾತ್ರಿ ನಾನು ಒಂದು ಕಡೆ ಕೆಲಸ ಮಾಡ್ತಿರುವಾಗ ರಾತ್ರಿ ರಾತ್ರಿ ನನ್ನ ಮನೆ ಬಾಗಿಲಿಗೆ ಬಂದಿರೋದು.
ಎರಡ್ ಸಾವಿರದ ಹದಿನೈದರಲ್ಲಿ ರಂಗಪ್ರಸಾದ್ ಅವರ ಮನೆಯನ್ನ ನೀವೇ ರಿಯಲ್ ಎಸ್ಟೇಟ್ ಜೊತೆ ಮಾರಿಸಿ ಅವರಿಗೆ ಮನೆ ಇಲ್ಲದಿದ್ದಾಗ ಅದೇ ದುಡ್ಡಲ್ಲಿ ಕರ್ಕೊಂಡು ಬಂದು ಒಂದು ಲೀಸ್ಗೆ ಹಾಕಿ ಲೀಸ್ ಮನೆಯಲ್ಲಿ ನೀವು ಅವ್ರನ್ನ ಜೊತೆಗೆ ಇಟ್ಕೋತೀರಿ. ಇದು ಇನ್ಫಾರ್ಮೇಶನ್.
ಯಾರನ್ನ ನಾನು ಲೀಸಿಗೆ ಹಾಕಿ ಅವರನ್ನು ಜೊತೆಯಲ್ಲಿ ಇಟ್ಕೊಂಡಿದ್ದೀನಿ ಅಂತ.
ಅವರ ಮನೆಯನ್ನ ಮಾರಾಟ ಮಾಡಿದ ಬಂದ ದುಡ್ಡಲ್ಲಿ
ನಾನು ಅವರ ಮನೆಯನ್ನು ಅವರ ಮನೆಯನ್ನು ನಾನು ಮಾರಾಟ ಮಾಡಿಲ್ಲ. ಅವರ ಮನೆ ಮಾರಾಟ ಮಾಡೋಕ್ಕೆ ಯಾವುದೋ ಒಂದು ನಲ್ವತ್ತು ಕೋ ಹತ್ತು ಕೋಟಿ ದುಡ್ಡು ಬರ್ತದೆ ಅಂತ ಹೇಳಿ ಯಾವುದೋ ಒಂದು ಫಾರಿನ್ ಇದ್ರವರು ಒಂದು ಇದು ಮಾಡಿದವಾಗ ಆ ದುಡ್ಡಿಗೋಸ್ಕರ ಅವರು ಮನೆಯನ್ನು ಮಾರಾಟ ಮಾಡಿರೋದು, ಯಾವುದ್ಯಾವುದಕ್ಕೆ ಕಟ್ಟಬೇಕು ಅಂತ. ಅದರ ನನ್ನ ಹತ್ರ ಸ್ಲಿಪ್ ಇದೆ.
ಅವರ ಮನೆ ಮಾರಾಟ ಮಾಡಿದಲ್ಲಿ ಅವರ ಮನೆ ಮಾರಾಟ ಮಾಡಿದ್ರಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬಂದಿದೆ.
ನಾನು ಮಾಡಿಲ್ಲ. ನನಗೂ ಆ ಮನೆಗೂ ಸ ನನ್ನ ಅಕೌಂಟಿಗೆ ಇದ್ದಿದ್ರೆ ನನ್ನ ಅಕೌಂಟಿಗೆ ಇದ್ದಿದ್ರೆ ನಾನು ಬೀದಿಯಲ್ಲಿ ನಿಂತುಕೊಂಡು ಈ ರೀತಿ ಜ್ಯೂಸನ್ನು ಮಾರ್ಕೊಂಡು ಯಾಕಿರಬೇಕು? ಕೊಡ್ಲಿ, ಇಪ್ಪತ್ತು ಲಕ್ಷ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಅವ್ರು ನನಗೆ ಪ್ರೂಫ್ ಕೊಡಲಿ.
ಇಷ್ಟೇ ಅಲ್ಲ, ಅನನ್ಯ ಭಟ್ ಹುಟ್ಟಿದ ಕಥೆಯನ್ನೂ ಹೇಳಿದ್ದಾರೆ ಸುಜಾತಾ ಭಟ್. ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ ಮೂರರಲ್ಲಿ ಅನಿಲ್ ಭಟ್ ಅನ್ನೋರ ಜೊತೆಯಲ್ಲಿ ಮದುವೆ ಆಯಿತು. ಅನನ್ಯ ಭಟ್ ಅನಿಲ್ ಭಟ್ಗೆ ಹುಟ್ಟಿದಂತಹ ಮಗಳು ಅಂತ ಸುಜಾತಾ ಭಟ್ ಹೇಳ್ತಾ ಇರೋದು. ಸುರತ್ಕಲ್ ಮೂಲದ ಅನಿಲ್ ಭಟ್ ನನ್ನ ಗಂಡ. ಮದುವೆಯಾಗಿದ್ದು ಅನಿಲ್ ಮನೆಯಲ್ಲಿ ಗೊತ್ತಿರಲಿಲ್ಲ. ಮದುವೆ ಫೋಟೋ ತೆಗೆದುಕೊಳ್ಳುವ ಸ್ಟೇಜ್ ನಲ್ಲಿ ಆಗ ನಾವ್ ಇರ್ಲಿಲ್ಲ. ದೇವಸ್ಥಾನದಲ್ಲಿ ಅನಿಲ್ ಭಟ್ ಜೊತೆಯಲ್ಲಿ ನನ್ನ ಮದುವೆ ಆಯ್ತು. ತಾಯಿ ಫೋಟೋ ಬಿಟ್ರೆ ತಂದೆ ಫೋಟೋ ಇಲ್ಲ. ರಂಗಪ್ರಸಾದ್ ಹಾಗೂ ಪತ್ನಿ ಫೋಟೋ ತೋರಿಸಿದ್ದಾರೆ ಸುಜಾತಾ ಭಟ್. ಈ ರೀತಿಯಾಗಿ ಅನನ್ಯ ಭಟ್ ಹುಟ್ಟಿದ ಕಥೆಯನ್ನ ಸುಜಾತಾ ಭಟ್ ಹೇಳಿದ್ದಾರೆ.
ಎಲ್ಲಿ ಎಲ್ಲಿ
ಅನನ್ಯ ಭಟ್ ಫೋಟೋ ನೀವು ತೋರ್ಸಾದ್ಮೇಲೆ
ಈಗ ಮೂಲದಿಂದ ಮೂಲದಿಂದ ಬರುವ ನೀವು ಕಂಪ್ಲೇಂಟ್ ಕೊಡ್ತೀರಿ. ಅನನ್ಯ,
ಅನನ್ಯ ಭಟ್ಟು ಅನಿಲ್ ಭಟ್ಟಿಗೆ ಹುಟ್ಟಿದ ಮಗಳು.
ನೀವು ಯಾವಾಗ ಮದುವೆ ಆಯ್ತು ನಿಮ್ಮ ಅನಿಲ್ ಭಟ್ ಅವರಿಗೆ?
ಯಾವಾಗ ನಿಮ್ಮ ಅನಿಲ್ ಅನಿಲ್ ಭಟ್ ಅವ್ರ ಜೊತೆ
ಯಾವಾಗ
ಏಯ್ಟಿ
ಯಾವಾಗ ಮದುವೆ?
ಮದುವೆ ಆಯ್ತು?
three eighty eighty two eighty ತ್ರೀಯಲ್ಲಿ
ಅನಿಲ್ ಭಟ್ ಅವರು ಯಾವ ಊರವರು?
ಅವರು ಮಂಗಳೂರಿನವರು,
ಮಂಗಳೂರಲ್ಲಿ ಎಲ್ಲಿ ಸ್ಪೆಸಿಫಿಕ್ ಆಗಿ?
ನಿಮಗೂ ಹಾ ನಿಮ್ಗೂ ಅವ್ರಿಗೆ ಹೇಗೆ ಪರಿಚಯ ಆಯ್ತು ಹಾಗಾದ್ರೆ?
ಸುರತ್ಕಲ್ಲು.
ಅನಿಲ್ ಭಟ್ಗೂ ನಿಮ್ಗೆ ಹೇಗೆ ಪರಿಚಯ ಆಯ್ತು? ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಂದ್ರೆ ಹೇಗೆ ಪರಿಚಯ ಆಯ್ತು?
ಅವರು ನನಗೆ ಲಿವಿಂಗ್ ಟುಗೆದರ್ ಅಂತ ನಾನು ಹೇಳಿಲ್ಲ.
ಹಾ ಹಾ
ಅವರು ನನ್ನ ಗಂಡ. ಅವರು ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ.
ಹಾ ಸೊ ಗೊತ್ತಿಲ್ಲದೆ ನೀವು ಮದುವೆ ಆಗಿದ್ದೀರಾ?
ಹೌದು,
ಹಾ
ಸೊ ಅನಿಲ್ ಭಟ್ ಅವ್ರನ್ನ ಮದುವೆ ಆಗಿದ್ದಕ್ಕೆ ನಿಮ್ಮ ಬಳಿ ಅವರ ಒಟ್ಟಿಗೆ ಇರುವ ಒಂದೇ ಒಂದು ಯಾವ್ದಾದ್ರು ಫೋಟೋ ಇದೆಯಾ ಅನಿಲ್ ಭಟ್ ಅವರದ್ದು?
ಆವಾಗ ನಾನು ಫೋಟೋ ತೆಗೆದುಕೊಳ್ಳುವಂಥ ಸ್ಟೇಜಲ್ಲಿ ಇರಲಿಲ್ಲ. ನನ್ನ ಫ್ಯಾಮಿಲಿಯಲ್ಲಿ ನನ್ನ ತಾಯಿಯ ಫೋಟೋ ನನಗೆ ಮೊನ್ನೆ ಮೊನ್ನೆ ನಾನು ಒಂದು ಕಡೆಯಿಂದ ನಾನು ತಗೊಂಡು ತೆಗೆದುಕೊಂಡಿರೋದು.
ನಿಮ್ಮ ತಾಯಿಯ ಫೋಟೋ.
ಬರ್ತಾ ಇದ್ದಾರೆ, ಫೋನ್ ಮಾಡಿ.
ನನ್ನ ತಾಯಿಯ ಫೋಟೋ ನನ್ನ ತಾಯಿಯ ಫೋಟೋ ಮಾತ್ರ ನಾನು ತೆಗೆದುಕೊಂಡಿರೋದು. ನನ್ನ ತಂದೆಯ ಫೋಟೋನೂ ಇಲ್ಲ. ಅದು ನನಗೆ ನಮ್ಮ ಈ ಅಕ್ಕನೇ, ನನ್ನ ಇಲ್ಲಿ ಎಲ್ಲಿದ್ದಾಳೆ ನಿಮ್ಮ ಸುವರ್ಣ ನ್ಯೂಸಲ್ಲಿ ಬಂದು ಕೂತ್ಕೊಂಡಿದ್ದಾಳಲ್ವ, ಆ ಅಕ್ಕನೇ ಕೊಟ್ಟಿರೋದು.
ನಿಮ್ಮ ಸ್ಪೆಸಿಫಿಕ್ ಆಗಿ ಅನಿಲ್ ಭಟ್ ಅವ್ರ ಜೊತೆ ಯಾವ ಡೇಟಲ್ಲಿ ಮದುವೆ ಆಯ್ತು, ಯಾವ ಜಾಗದಲ್ಲಿ ಮದುವೆ ಆಯ್ತು?
ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿರೋದು.
ಅದು ಡೇಟ್ ಒಂದು ನೆನ್ಪಿಟ್ಕೋಬೋದಾ?
ಡೇಟು ನನಗೆ ನೆನಪಿಲ್ಲ
ಮದುವೆ ಅನ್ನೋದು ಒಬ್ಬ
ಸರ್, ಡೇಟ್ ಅನ್ನೋದು ನನಗೆ ಇವಾಗಲೂ ನೆನಪಿಲ್ಲ. ಯಾವ ಡೇಟಲ್ಲ ಎಲ್ಲ ನಾನು ಇಟ್ಕೊಂಡು ಹೋಗೋಕ್ಕೆ ನನಗೆ ಸಾಧ್ಯ ಇಲ್ಲ.
ಆಯ್ತು
ನನಗೆ ಇವಾಗ
ಮತ್ತೆ ಇನ್ನೊಂದು ಕ್ವಶನ್, ಅನನ್ಯ ಭಟ್, ಅನನ್ಯ
ಈ ಫೋಟೋ ಯಾರ್ದು ಮೇಡಮ್? ಈ ಫೋಟೋ ಯಾರು?
ಇದು ರಂಗಪ್ರಸಾದ್.
ಓಕೆ ತಾಳ್ ಮೇಡಮ್,
ರಂಗಪ್ರಸಾದ್.
ಹೌದು,
ಇವ್ರು ಯಾರು?
ನಿಮ್ಗೆ ಅನನ್ಯ ಭಟ್ ತಾಳ್
ಅದು ಅವರ ಫಸ್ಟ್ ವೈಫ್.
ಓಕೆ.
ಕಿರಣ
ಹಾಂ, ಇವರ ಫಸ್ಟ್ ವೈಫ್,
ಯಾರು? ರಂಗಪ್ರಸಾದ್ ಫಸ್ಟ್ ವೈಫ್.
First wife.
ಅಲ್ಲಲ್ಲ, ಇವರು ರಂಗಪ್ರಸಾದ್ ಫಸ್ಟ್ ವೈಫ್ ಆಗಿದ್ರೆ,
ಇವ್ರು ಯಾರು ಮೇಡಮ್?
ಇದು ನಮ್ಮ ಅಮ್ಮ.
ಓಕೆ.
ರಂಗಪ್ರಸಾದ್ ಫಸ್ಟ್ ವೈಫ್ ಆಗಿದ್ರೆ ನೀವು ಮದುವೆ ಆಗಿದ್ದು ಇವ್ರಿಗೆಲ್ಲ ಯಾರಿಗೂ ಗೊತ್ತೇ ಇಲ್ವಾ ಅಂತ?
ಯಾರು ಮದುವೆ ಆಗಿರೋದು?
ನೀವು ನೀವು ಮದುವೆ ಆಗಿದ್ದು.
ಎಲ್ಲ ನಿನಗೆ ಕಥೆನೇ ಗೊತ್ತಿಲ್ಲ, ಒಂದು ನಿಮಿಷ ಇರು.
ಯಾರನ್ನ ಮದುವೆ ಆಗಿರೋದು?
ಓಕೆ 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 ಕ್ವಶನ್ನೇ ಗೊತ್ತಿಲ್ಲ ಇರ್ರಿ.
ನೀವು ಯಾಕೆ ಈ ರೀತಿ ಕ್ವಶನ್ ಹಾಕ್ತಾ ಇದ್ದೀರಾ?
ಈಗ ಆಯ್ತು ಆಯ್ತು ಸುಜಾತ ಭಟ್ ಅವರೇ,
ನೀವು ಕ್ವಶನ್ ಯಾವ ರೀತಿಯಲ್ಲಿ ಹಾಕ್ತಾ ಇದ್ದೀರಾ? ನಾನು ಮದುವೆ ಆಗಿದ್ದೀನಿ ಅನ್ನೋದಕ್ಕೆ ನಾನು ಹೇಳಿದ್ದೀನ? ನಾನು ಲಿವಿಂಗ್ ಟುಗೆದರಲ್ಲಿ ಇದ್ದೀನಿ ಅಂತ ಹೇಳಿದ್ದು. ನಾನು ಮದುವೆ ಆಗಿರೋದು ಅನಿಲ್ ಭಟ್ಟನ ಮಾತ್ರ.
ಓಕೆ, ಅನನ್ಯ ಭಟ್ ನಿಮ್ಮ ಮಗಳು ಅಂತ ಹೇಳ್ಕೊಂತ ಇದ್ರಲ್ಲ, ಆ ಫೋಟೋ ಹೇಗೆ ಶುರುವಾಯ್ತು?
ಎಲ್ಲ ಅಲ್ಲ ಅಲ್ಲ
ನಿಮಗೆ ಫೋಟೋ ಐಡಿಯಾ ಕೊಟ್ಟಿದ್ದೆ ಹೆಂಗೆ, ಅಥವಾ ನಿಮ್ಮ ಹತ್ರ ಆಯ್ತಾ?
ನನ್ನ ಹತ್ರ ಫೋಟೋ ಯಾರು ಐಡಿಯಾ ಕೊಡಲಿಲ್ಲ.
ಹಾ, ಮತ್ತೆ ಹೇಗೆ
ನನ್ನ ಮಗಳನ್ನ ನನ್ನ ಮಗಳಂತ ಹೇಳಬೇಕು. ನಾನು ಒಂದು ಪಾಸ್ಪೋರ್ಟ್ ಸೈಡ್ ಒಂದೇ ಒಂದು ಫೋಟೋ ಇಟ್ಕೊಂಡಿದ್ದೆ.
ಅಂದ್ರೆ ಮಗು ಹುಟ್ಟಿದಾಗಿಂದ ಒಂದು ನಾಮಕರಣ ಆಗ್ಲಿ, ಒಂದು ಮ್ಯಾರೇಜ್ ಆಗ್ಲಿ, ಎಂತದು ಏನೂ ಮಾಡಿಲ್ಲ, ಒಂದು
ನಾಮಕರಣ ಬೇರೆ
ಅಲ್ಲ, ಇರೋ ಒಂದು ನಿಮಿಷ ಪ್ರಶ್ನೆ.
ಫೋಟೋ ಇಲ್ವಾ ಅಂತ?
ಎಲ್ಲಿ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.